ಬಿಜೆಪಿ ಶಾಸಕ ಎಸ್ ಪಾಟೀಲ್ ಸಹೋದರ ಶಾಂತನಗೌಡ Congress ಸೇರ್ಪಡೆಯಾಗಿದ್ದಾರೆ. ಈ ಹಿಂದೆ ಮುದ್ದೆಬಿಹಾಳದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಶಾಂತನಗೌಡ ಸ್ಪರ್ಧಿಸಿದ್ರು. ನಂತರ ಬಿಜೆಪಿಗೆ ಸೇರ್ಪಡೆಯಾಗಿದ್ರು. ಸಹೋದರ ನಡಹಳ್ಳಿ ಬಿಜೆಪಿಗೆ ಬಂದ ನಂತರ ಶಾಂತನಗೌಡ ಬೇಸರಗೊಂಡಿದ್ರು. ಟಿಕೆಟ್ ಮಿಸ್ ಆದ ಬೇಸರ ಶಾಂತನಗೌಡರಿಗಿತ್ತು. ಹೀಗಾಗಿ Congressಗೆ ಶಾಂತನಗೌಡರು ಸೇರ್ಪಡೆಯಾಗಿದ್ದಾರೆ. ಹಾಸನ ರಾಜಕಾರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಸ್ವರೂಪ್ಗೆ ಚೆಕ್ಮೇಟ್ ಕೊಡಲು ರೇವಣ್ಣ ಪ್ಲಾನ್ ಮಾಡಿದ್ದಾರಂತೆ. ಎಚ್ ಕೆ ಮಹೇಶ್ ಅಚ್ಚರಿಯ ಅಭ್ಯರ್ಥಿಯಾಗುವ ಸಾಧ್ಯತೆ ಇದೆ. ಈಗಾಗಲೇ ದೇವೇಗೌಡರನ್ನ ಭೇಟಿ ಮಾಡಿ ಎಚ್ ಕೆ ಮಹೇಶ್ ಚರ್ಚೆ ನಡೆಸಿದ್ದಾರಂತೆ. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಚ್ ಕೆ ಮಹೇಶ್ ಪ್ರೀತಂ ಗೌಡ ವಿರುದ್ಧ ಸೋಲನ್ನ ಅನುಭವಿಸಿದ್ರು. ಎಲೆಕ್ಷನ್ ಹೊತ್ತಲ್ಲಿ ಪಕ್ಷಾಂತರ ಪರ್ವ ಜೋರಾಗಿದೆ. ಹಾನಗಲ್ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಹಾಗೂ ಮಾಜಿ ಸಚಿವರಾಗಿದ್ದ ಮನೋಹರ್ ತಹಶೀಲ್ದಾರ್ Congress ಬಿಟ್ಟು ಜೆಡಿಎಸ್ಗೆ ಸೇರ್ಪಡೆಯಾಗಲಿದ್ದಾರೆ. ಶ್ರೀನಿವಾಸ್ ಮಾನೆಗೆ ಹಾನಗಲ್ Congress ticket ಘೋಷಣೆಯಾಗಿದ್ದು, ಇದರಿಂದ ಬೇಸರಗೊಂಡ ಮಾಜಿ ಸಚಿವ ಮನೋಹರ್ ತಹಶೀಲ್ದಾರ್ Congressಗೆ ಗುಡ್ ಬೈ ಹೇಳಿದ್ದಾರೆ. ಹಾನಗಲ್ ಪಟ್ಟಣದಲ್ಲಿ ನಡೆದ ಬೆಂಬಲಿಗರ ಸಭೆಯಲ್ಲಿ ಜೆಡಿಎಸ್ ಪಕ್ಷ ಸೇರ್ತಾ ಇರುವುದಾಗಿ ಮನೋಹರ್ ತಹಶೀಲ್ದಾರ್ ಹೇಳಿದ್ದಾರೆ. ಏಪ್ರಿಲ್ ಏಳರಂದು ಹಾನಗಲ್ ಪಟ್ಟಣದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಸೇರುವುದಾಗಿ ತಹಶೀಲ್ದಾರ್ ಹೇಳಿಕೆ ಕೊಟ್ಟಿದ್ದಾರೆ. ಹಾನಗಲ್ ಜೆಡಿಎಸ್ ಅಭ್ಯರ್ಥಿಯಾಗಿ ಮನೋಹರ್ ತಹಶೀಲ್ದಾರ್ ಅಖಾಡಕ್ಕೆ ಇಳಿಯಲಿದ್ದಾರೆ.
ನಾವು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಒಳಗೊಂಡಂತ ಸಾವಿರಾರು ಸಂಖ್ಯೆಯಲ್ಲಿ ಮತ್ತು ಎಲ್ಲ ಮುಖಂಡರು ಕೂಡ ನಾವು ಹಿಂದಿನ ಪಕ್ಷವನ್ನ ತೊರೆದು ಆ ದಿವಸ ಜೆಡಿಎಸ್ ಅನ್ನ ಸೇರೋಣ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು.
ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಪೊಲೀಸರು ಭರ್ಜರಿ ಕಾಂಚಾಣವನ್ನ ಭೇಟಿಯಾಡಿದ್ದಾರೆ. ಸುಮಾರು ಆರು ಕೋಟಿ ಮೌಲ್ಯದ ಬರೋಬ್ಬರಿ ಹದಿನೇಳು ಕೆಜಿ ಚಿನ್ನ ಬೆಳ್ಳಿಯನ್ನ ಸೀಸ್ ಮಾಡಲಾಗಿದೆ. ಚಿಕ್ಕಮಗಳೂರು ತರೀಕೆರೆ ತಾಲೂಕಿನ ಎಂಸಿ ಹಳ್ಳಿಯಲ್ಲಿ ಟಾಟಾ ಎಸ್ನಲ್ಲಿ ಸಾಗಿಸ್ತಾ ಇದ್ದ ಆರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿಯ ಹದಿನೇಳು ಕೆಜಿ ಚಿನ್ನ ಬೆಳ್ಳಿಯನ್ನ ವಶಕ್ಕೆ ಪಡೆಯಲಾಗಿದೆ. ಕೊಪ್ಪಳದಲ್ಲಿ ಹದಿನಾರು ಕೆಜಿ ಬೆಳ್ಳಿ ಸಾಮಗ್ರಿ ಸಾಗಿಸ್ತಾ ಇದ್ದವರನ್ನ ವಶಕ್ಕೆ ಪಡೆಯಲಾಗಿದೆ. ಒಂದು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ರೂಪಾಯಿ ನಗದು ವಶಪಡಿಸಿಕೊಳ್ಳಲಾಗಿದೆ. ಒಂಬತ್ತು ಪಾಯಿಂಟ್ ಆರು ಏಳು ಲಕ್ಷ ರೂಪಾಯಿ ಮೌಲ್ಯದ ಬೆಳ್ಳಿ ಸಾಮಗ್ರಿ ಇದಾಗಿದ್ದು, ಈ ಸಂಬಂಧ ಹುಬ್ಬಳ್ಳಿ ಉದ್ಯಮಿಗಳಾದ ಕೈಲಾಸ್ ಜೈನ್ ಹಾಗೂ ದೇವಿಚಂದ್ರ ಜೈನ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಬೆಂಗಳೂರಲ್ಲಿ ದಾಖಲೆ ಇಲ್ಲದ ಮೂವತ್ತು ಲಕ್ಷ ಹಣವನ್ನ ಸೀಸ್ ಮಾಡಲಾಗಿದೆ. ಲಾಲ್ಬಾಗ್ ದಕ್ಷಿಣ ಗೇಟ್ ಬಳಿ ಪೊಲೀಸರು ಹಣವನ್ನ ಜಪ್ತಿ ಮಾಡಿದ್ದಾರೆ. ದಾಖಲೆ ಇಲ್ಲದೆ ಅನಧಿಕೃತವಾಗಿ ಇಬ್ಬರು ವ್ಯಕ್ತಿಗಳು ಹಣ ಕೊಂಡೊಯ್ತಾ ಇದ್ದು, ಇಬ್ಬರು ಆರೋಪಿಗಳನ್ನ ಬಂಧಿಸಿ ಮೂವತ್ತು ಲಕ್ಷ ಹಣವನ್ನ ವಶಕ್ಕೆ ಪಡೆಯಲಾಗಿದೆ. ಕುಂದನ್ ಗುಜರ್, ರತನ್ ಗುಪ್ತಾ ಬಂಧಿತರಾಗಿದ್ದಾರೆ. ನೀತಿ ಸಂಹಿತೆ ಉಲ್ಲಂಘನೆ ನಡುವೆ ದೇವನಹಳ್ಳಿ ಪಟ್ಟಣದಲ್ಲಿ Congress ಕಾರ್ಯಕರ್ತರು ಭರ್ಜರಿ ಬಾಡೂಟ ಏರ್ಪಡಿಸಿದ್ರು. ಮಟನ್ ಬಿರಿಯಾನಿಗಾಗಿ ನಾನಾ ನೀನಾ ಅಂತ Congress ಕಾರ್ಯಕರ್ತರು ಮುಗಿಬಿದ್ರು. Congressನಿಂದ ಬಿರಿಯಾನಿ ಬಾಡೂಟ ಸಭೆ ಆಯೋಜನೆ ಆಗಿದ್ರು ಚುನಾವಣಾಧಿಕಾರಿಗಳು ಮಾತ್ರ ಬರಲಿಲ್ಲ.
ಇಂದಿನಿಂದ ಟೋಲ್ ದರ ದುಬಾರಿ ಆಗ್ತಿದೆ. ದೇಶಾದ್ಯಂತ ಬಹುತೇಕ ಎಲ್ಲಾ ಹೈವೇಗಳಲ್ಲೂ ಹದಿನೈದರಿಂದ ಇಪ್ಪತ್ತ ಎರಡು ಪರ್ಸೆಂಟ್ ಟೋಲ್ ದರ ಏರಿಕೆಯಾಗ್ತಿದೆ. ಅಚ್ಚರಿ ಅಂದ್ರೆ ಇಪ್ಪತ್ತು ದಿನಗಳ ಹಿಂದಷ್ಟೇ ಉದ್ಘಾಟನೆಯಾಗಿದ್ದ ಮೈಸೂರು ಬೆಂಗಳೂರು ಪರಿಷ್ಕೃತ ದರ ಟೋಲ್ ದರ ಇವತ್ತಿನಿಂದ ಜಾರಿಯಾಗಲಿದೆ. ಈಗಾಗಲೇ ಟೋಲ್ ದರ ಹೆಚ್ಚಂತಿದ್ದ ವಾಹನ ಸವಾರರಿಗೆ ಈಗ ಮತ್ತಷ್ಟು ಬಿರಿ ಬಿಸಿ ಮುಟ್ಟಲಿದೆ. ಹೆದ್ದಾರಿ ಕೆಲಸ ಚಾಲ್ತಿಯಲ್ಲಿದ್ರೂ ಸಂಪೂರ್ಣ ಟೋಲ್ ವಸೂಲಿಗೆ ಹೆದ್ದಾರಿ ಪ್ರಾಧಿಕಾರ ಮುಂದಾಗಿದೆ. ಇನ್ನು ಟೋಲ್ ಹೆಚ್ಚಳಕ್ಕೆ Congress ಟ್ವೀಟ್ ಮೂಲಕ ಕಿಡಿಕಾರಿದೆ. ಶ್ರೀರಾಮಚಂದ್ರ ಭಾವಚಿತ್ರಕ್ಕೆ ಅಪಮಾನ ಆರೋಪ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ದು, ನಗರದ ಐಜೂರು ವೃತ್ತದಲ್ಲಿ ನೀತಿ ಸಂಹಿತೆ ನೆಪದಲ್ಲಿ ನಗರಸಭೆ ಸಿಬ್ಬಂದಿ ರಾಮನ ಕಟೌಟ್ ಉಲ್ಟಾ ತಿರುಗಿಸಿದ್ರು. ನಗರಸಭೆ ಸಿಬ್ಬಂದಿ ವಿರುದ್ಧ ಹಿಂದೂಪರ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ್ವು. ರಾಮಭಕ್ತರು ರಸ್ತೆ ತಡೆಗೆ ಮುಂದಾಗಿದ್ದು, ಈ ವೇಳೆ ಪೊಲೀಸರು ಹಾಗೂ ಹಿಂದೂಪರ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆಯಿತು. ಶ್ರೀರಾಮ ಭಕ್ತರ ಹಠಕ್ಕೆ ಪೊಲೀಸರು ಮಣಿದು ಮತ್ತೆ ಶ್ರೀರಾಮನ ಭಾವಚಿತ್ರವನ್ನ ಸರಿಪಡಿಸಿದ್ರು. ಬಳಿಕ ರಾಮಭಕ್ತರು ಪ್ರತಿಭಟನೆಯನ್ನ ಕೈಬಿಟ್ಟರು. ಗುಂಡ್ಲುಪೇಟೆ ಬಿಜೆಪಿ ಶಾಸಕ ನಿರಂಜನ್ ಕುಮಾರ್ ಆಪ್ತರ ವಿರುದ್ಧ ಪಿಡಿಒ ಮೇಲೆ ಹಲ್ಲೆ, ಕೊಲೆ ಬೆದರಿಕೆ ಮಾಡಿರುವ ಆರೋಪ ಕೇಳಿಬಂದಿದೆ. ಪಿಡಿಒ ವಿಜಯ್ ಕುಮಾರ್ ದೀವಟಿಗೆ ದೂರು ಕೊಟ್ಟಿದ್ದಾರೆ. ಶಾಸಕರ ಆಪ್ತ ಬಿಜೆಪಿ ಮುಖಂಡ ಹಳ್ಳದ ಮಾದಹಳ್ಳಿ ಮಹೇಂದ್ರ ಸೇರಿದಂತೆ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಪ್ರಗತಿಯಲ್ಲಿರುವ ಕಾಮಗಾರಿಗಳಲ್ಲಿ ತಮ್ಮ ಬಾಪ್ತು ಕಾಮಗಾರಿ ಯಾಕೆ ಸೇರಿಸಿಲ್ಲ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆಯಂತೆ. ಸದ್ಯ ಮಹೇಂದ್ರ, ಯಶವಂತ್, ಪ್ರಕಾಶ್ ಹಾಗೂ ಗೋಪಾಲ್ ಅನ್ನೋರ ವಿರುದ್ಧ ಗುಂಡ್ಲುಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಅಪಾರ ಪ್ರಮಾಣದ ರೈತರ ಬೆಳೆ ಹಾನಿಯಾಗಿದೆ. ಮರಿಯಾಲ ಗ್ರಾಮದಲ್ಲಿ ಬಾಳೆ ತೋಟ ಸಂಪೂರ್ಣವಾಗಿ ನೆಲಕಚ್ಚಿದೆ. ಇದರಿಂದಾಗಿ ಹತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಬಾಳೆ ನಷ್ಟವಾಗಿದೆ. ಇಂದು ಸಿದ್ಧಗಂಗಾ ಮಠದ ಶಿವೈಕ್ಯ ಶಿವಕುಮಾರ ಶ್ರೀಗಳ ನೂರ ಹದಿನಾರನೇ ಜನ್ಮದಿನೋತ್ಸವ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಸಕಲ ಸಿದ್ಧತೆ ಭರದಿಂದ ಸಾಗಿದೆ. ಬೆಳಗಿನ ಜಾವ ಐದು ಗಂಟೆಗೆ ಶಿವಕುಮಾರ ಶ್ರೀಗಳ ಗದ್ದುಗೆಗೆ ಅಭಿಷೇಕ ಸೇರಿದಂತೆ ವಿಶೇಷ ಪೂಜೆ ನೆರವೇರ್ತಾ ಇದೆ. ಹನ್ನೊಂದು ಗಂಟೆಗೆ ಗೋಸಲ ಸಿದ್ದೇಶ್ವರ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ಜರುಗಲಿದೆ. ನೀತಿ ಸಂಹಿತೆ ಜಾರಿ ಇರುವ ಹಿನ್ನೆಲೆಯಲ್ಲಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಿಲ್ಲ. ಇನ್ನುಳಿದ ಪ್ರಮುಖ ಹತ್ತು ಸುದ್ದಿಯನ್ನ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.